ಇವರೆಲ್ಲ ಗೂಡ್ಸ್ ವಾಹನಗಳನ್ನ ಓಡಿಸ್ತಾ ಬದುಕಿನ ಬಂಡಿಯನ್ನ ಸಾಗಿಸ್ತಾ ಇದ್ರು. ಎಂದಿನಂತೆ ಹಗಲಿನಲ್ಲಿ ಬಾಡಿಗೆಯನ್ನು ದುಡಿದು ರಾತ್ರಿ ಮನೆಯ ಮುಂಭಾಗ ವಾಹನವನ್ನ ನಿಲ್ಲಿಸ್ತಾ ಇದ್ರು. ಆದ್ರೆ ಆ ಬಡಪಾಯಿ ಚಾಲಕರ ಮೇಲೆ ಕಣ್ಣಿಟ್ಟ ಖದೀಮರು ಬದುಕಿನ ಬಂಡಿಯ ಪವರನ್ನ ತೆಗೆದುಬಿಟ್ಟಿದ್ದಾರೆ.
ಕಗ್ಗತ್ತಲ ರಾತ್ರಿಯಲ್ಲಿ ಕದೀಮರ ಕರಾಮತ್ತು. ಬರ್ತಾರೆ, ಬ್ಯಾಟ್ರಿ ಬಿಚ್ಕೊಂಡು ಹೋಗ್ತಾರೆ. ಅಲಲಲಲಲೇ, ಏನಿವರ ಅಪ್ಪನ ಮನೆಯ ಆಸ್ತಿ! ಶಿಸ್ತಾಗಿ ಬ್ಯಾಟ್ರಿ ಹಿಡ್ಕೊಂಡು ಹೇಗೋಗ್ತಿದ್ದಾನೆ ನೋಡಿ ಈ ಕಳ್ಳ. ದೆವ್ವ ಓಡಾಡೋ ಟೈಮ್ನಲ್ಲಿ ಬರೋ ಈ ಕದೀಮರು ಮನೆ ಮುಂದೆ ನಿಲ್ಸಿದ್ದ ಬ್ಯಾಟ್ರಿಗಳನ್ನ ಕಳವು ಮಾಡಿ ಬಡಪಾಯಿ ಚಾಲಕರ ನಿದ್ರೆಗೆಡಿಸಿದ್ದಾರೆ. ರಾಜಾಜಿನಗರದ ಮೊದಲನೇ ಬ್ಲಾಕ್ನಲ್ಲಿ ಕದೀಮರು ಕೈಚಳಕ ತೋರಿಸಿದ್ದಾರೆ. ಮನೆ ಮುಂಭಾಗದ ರಸ್ತೆಯಲ್ಲಿ ನಿಲ್ಲಿಸಿದ್ದ ಗೂಡ್ಸ್ ವಾಹನಗಳ ಬ್ಯಾಟರಿ ಕಳ್ಳತನ ಮಾಡಿ ಎಸ್ಕೇಪ್ ಆಗಿದ್ದಾರೆ. ಒಂದೇ ಏರಿಯಾದಲ್ಲಿ ಸುಮಾರು 4-5 ವಾಹನಗಳ ಬ್ಯಾಟರಿ ಕಳ್ಳತನವಾಗಿದೆ. ಕಳೆದ 2 ದಿನಗಳ ಹಿಂದೆ ರಾತ್ರಿ ವೇಳೆ ಇಬ್ಬರು ಕಳ್ಳರು ಕೈಚಳಕ ತೋರಿಸಿದ್ದಾರೆ. 3 ಗೂಡ್ಸ್ ವಾಹನ ಹಾಗೂ ಆಟೋ ಬ್ಯಾಟರಿಗಳನ್ನು ಎಗರಿಸಿ ನಂತರ ಸೈಲೆಂಟ್ ಆಗಿ ಕಾಲ್ಕಿತ್ತಿದ್ದಾರೆ. ಇಬ್ಬರು ಕಿಡಿಗೇಡಿಗಳ ಕೃತ್ಯ ರಸ್ತೆ ಬದಿಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ.
ಕೇತ್ಮರಳ್ಳಿ ಪಾರ್ಕು ಆಂಜನೇಯ ಟೆಂಪಲ್ ರೋಡಲ್ಲಿ ರಾಮಾಚಾರಿ ಮೊಬೈಲ್ ಕೇರ್ ಆಪೋಸಿಟ್ ಒಂದು ಅಪೆ ಗಾಡಿ ನಿಂತಿದೆ. ಅದ್ರ ಪಕ್ಕದಲ್ಲಿ ಒಂದು ಪ್ಯಾಸೆಂಜರ್ ಆಟೋ ಇದೆ. ಅದ್ರ ಆಪೋಸಿಟ್ ಒಂದು CNG Tata AC ನಿಂತಿದೆ. ಟೋಟಲಿ 4 ಬ್ಯಾಟ್ರಿ ಕದ್ಕೊಂಡು ಹೋಗಿದ್ದಾರೆ 12 ಗಂಟೆ ಮೇಲೆ. ಟೋಟಲಿ 4 ಬ್ಯಾಟ್ರಿಗಳು ಕಳ್ತನ ಮಾಡಿದ್ದಾರೆ.
ಗೂಡ್ಸ್ ವಾಹನ ಚಾಲಕರಿಗೆ ಈ ವಾಹನಗಳೇ ಬದುಕಿನ ಬಂಡಿ ಸಾಗಿಸುವ ರಥ. ಸುಮಾರು 10-15 ವರ್ಷಗಳಿಂದ ಗೂಡ್ಸ್ ವಾಹನ, ಆಟೋ ಓಡಿಸ್ತಾ ಜೀವನ ನಡೆಸ್ತಿದ್ರು. ಆದರೆ ಕದೀಮರ ಕೃತ್ಯದಿಂದ ಬ್ಯಾಟರಿ ಇಲ್ಲದೆ ರಸ್ತೆಯಲ್ಲೇ ನಿಂತಿವೆ. ಜೀವನದ ಬಂಡಿ ಸಾಗಿಸಲು ಸಂಕಷ್ಟ ಎದುರಾಗಿದೆ.
ಸ್ಟೇಷನಲ್ಲಿ ಹೇಳ್ತಾರೆ ವಾಚ್ಮೆನ್ ಇಟ್ಕೊಳ್ಳಿ ಅಂತಾರೆ. ಒಬ್ಬ ಆಟೋ ಡ್ರೈವರು ಹೆಂಗೆ ವಾಚ್ಮೆನ್ ಹಿಡಿಯೋಕ್ಕಾಗುತ್ತೆ ಸರ್? ಪೇಪರಲ್ಲಿ ಬರ್ದು ಕಳ್ಸಿದ್ರೆ ಅಂತ ಅದಕ್ಕೆ ಏನಕ್ಕೆ ಹೋಗಬೇಕು ಅಂತ ನಾವು ಒಬ್ಬ ಸಾಮಾನ್ಯ ಬಡತನಗೆ ಅವನಿಗೆ ಹಿಂಗಾಗಿದೆ ಅಂದರೆ ಇನ್ನು ಬೇರೆ ಏನಾದ ಪಾಪ ಇದಾದಾಗ ನಾವೇ ಸಾಲ ಪಾಲ ಮಾಡಿ ತೊಗೊಂಡಿರೋದು. 5,800 ರೂಪಾಯಿ ಬ್ಯಾಟ್ರಿ ಸರ್, ಡೈಲಿ ಲೋನ್ ಕಟ್ಟೋ ಗಾಡಿ ಇದು.
ಎಷ್ಟು ವರ್ಷದಿಂದ ಓಡಿಸ್ತಿದ್ದೀರಿ ಗಾಡಿ?
ಸರ್, ನಾನು ಸುಮಾರು ಒಂದು 20 ವರ್ಷದಿಂದ ಓಡಿಸ್ತೇನೆ ಸರ್ ಗಾಡಿ.
ಕದೀಮರ ದುಷ್ಕೃತ್ಯದ ಬಗ್ಗೆ ಸುಬ್ರಹ್ಮಣ್ಯ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಪೊಲೀಸರು ಬ್ಯಾಟರಿ ಕದ್ದ ಕಳ್ಳರ ಪತ್ತೆಗೆ ಜಾಲ ಬೀಸಿದ್ದಾರೆ. ಸಿಸಿಟಿವಿ ದೃಶ್ಯಾವಳಿ ಪರಿಶೀಲನೆ ನಡೆಸಿ ಕದೀಮರನ್ನ ಎಡೆಮುರಿ ಕಟ್ಟುವುದಾಗಿ ತಿಳಿಸಿದ್ದಾರೆ. Muniraju, crime bureau, News 18.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.